ಕೊನೆಗೂ ಪತ್ತೆಯಾಯಿತು ಅಸ್ಥಿಪಂಜರ. ಶವಗಳನ್ನು ಹೂತಿಟ್ಟ ಕೇಸ್ಗೆ ಬಿಗ್ ಟ್ವಿಸ್ಟ್. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೊನೆಗೂ ದೂರುದಾರ ಗುರುತಿಸಿದ್ದ ಆರು ಪಾಯಿಂಟ್ಗಳಲ್ಲಿ ಎರಡು ಅಸ್ಥಿಪಂಜರಗಳು ಪತ್ತೆಯಾಗಿವೆ ಎನ್ನಲಾಗ್ತಿದೆ. ಆ ಮೂಲಕ ಇಡೀ ಪ್ರಕರಣಕ್ಕೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಂತಾಗಿದೆ. ಹಾಗಾದ್ರೆ ಧರ್ಮಸ್ಥಳದಲ್ಲಿ ಏನಾಗ್ತಿದೆ? ಆರೋಪಿಗಳು ಎಷ್ಟೇ ಪ್ರಭಾವಿಗಳಾಗಿದ್ರು ಈಗ ತಗಲಾಕೊಂತಾರ? ಅಷ್ಟಕ್ಕೂ ಎಸ್ ಐ ಟಿ ಮುಂದಿರೋ ಸವಾಲುಗಳಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಕೇಸ್ಗೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮೂರನೇ ದಿನದ ಶೋಧ ಕಾರ್ಯಾಚರಣೆ ವೇಳೆ ಮೃತದೇಹಗಳ ಕಳೆಬರಕ್ಕಾಗಿ ತೀವ್ರ ಶೋಧ ನಡೆಸಲಾಯಿತು. ಈ ವೇಳೆ ಗುರುತು ಮಾಡಿದ ಆರನೇ ಪಾಯಿಂಟ್ನಲ್ಲಿ ಎರಡು ಅಸ್ಥಿಪಂಜರಗಳು ಪತ್ತೆಯಾಗಿವೆ ಅಂತ ಹೇಳಲಾಗ್ತಿದೆ. ಇದರಿಂದ ಇಡೀ ದೇಶವೇ ತಿರುಗಿ ನೋಡ್ತಿದ್ದ ಈ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಜೊತೆಗೆ ಆ ಅಸ್ಥಿಪಂಜರ ಯಾರದ್ದು, ಇವರು ಹೇಗೆ ಸತ್ರು, ಇವರು ನಿಜವಾಗ್ಲೂ ಕೊಲೆ ಮಾಡಲ್ಪಟ್ಟಿದ್ದಾರಾ ಇಲ್ಲವೇ ಸಹಜ ಸಾವಿ ಅನ್ನೋ ಆಂಗಲ್ನಲ್ಲಿ ಎಸ್ಐಟಿ ತನಿಖೆ ನಡೆಸಲಿದೆ. ಹಾಗೊಮ್ಮೆ ಈ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷ್ಯಾಧಾರಗಳು ಸಿಕ್ಕರೆ ಈ ಪ್ರಕರಣದಲ್ಲಿ ಎಷ್ಟೇ ದೊಡ್ಡವರಿರಲಿ ಅವರನ್ನ ಬಂಧಿಸೋದು ಖಚಿತ. ಜೊತೆಗೆ ಒಂದು ಶವ ಸಿಕ್ಕಿದೆ ಅಂದಮೇಲೆ ಉಳಿದ ಕಡೆಗಳಲ್ಲೂ ಶವಗಳು ಸಿಗಬಹುದು, ಇಲ್ಲವೇ ಸಿಗದೇ ಇರಬಹುದು. ಆದ್ರೆ ಆನೆ ಕದ್ರು ಕಳ್ಳ, ಅಡಿಕೆ ಕದ್ರು ಕಳ್ಳಾನೆ ಅನ್ನೋ ಹಾಗೆ ನೂರಾರು ಶವಗಳ ಹೂತಿಟ್ಟ ಪ್ರಕರಣದಲ್ಲಿ ಆರೋಪಿಯನ್ನ ಪತ್ತೆ ಹಚ್ಚೋದು ಗ್ಯಾರಂಟಿ. ಕಾನೂನು ಪ್ರಕಾರ ಶಿಕ್ಷೆ ಆಗೋದು ಕೂಡ ಪಕ್ಕಾ ಎನ್ನಲಾಗ್ತಿದೆ. ಹಾಗಾದ್ರೆ ಇವತ್ತಿನ ಕಾರ್ಯಾಚರಣೆ ಹೇಗೆ ನಡೀತು? ಎಸ್ಐಟಿ ಅಧಿಕಾರಿಗಳು ಇವತ್ತು ಮಧ್ಯಾಹ್ನ ಒಂದು ಮೂವತ್ತರ ಸುಮಾರಿಗೆ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಮೂರನೇ ದಿನದ ಕಾರ್ಯಾಚರಣೆಯನ್ನು ಆರಂಭಿಸಿದ್ರು. ದೂರುದಾರನನ್ನ ಕರೆದೊಯ್ದ ಅಧಿಕಾರಿಗಳು ದೂರುದಾರ ಗುರುತಿಸಿರೋ ನೇತ್ರಾವತಿ ನದಿಯ ಬದಿಯಲ್ಲೇ ಇರೋ ಆರನೇ ಜಾಗದ ಅಗೆಯುವಿಕೆಯನ್ನು ಆರಂಭಿಸಿದ್ರು. ಈ ವೇಳೆ ಅಸ್ಥಿಪಂಜರದ ಮೂಳೆಗಳು ಒಂದೊಂದಾಗಿ ಹೊರಗೆ ಬಂದಿವೆ. ಅದನ್ನ ಅಲ್ಲೇ ಇದ್ದ ವಿಧಿವಿಜ್ಞಾನ ಪ್ರಯೋಗಾಲಯದ ಸಿಬ್ಬಂದಿ ಪರೀಕ್ಷೆ ಮಾಡಿದ್ದು ಅದು ಪುರುಷನ ಮೂಳೆ ಅಂತ ಹೇಳಿದ್ದಾರೆ ಎನ್ನಲಾಗ್ತಿದೆ. ದೂರುದಾರ ಗುರುತಿಸಿರೋ ಸ್ಥಳಗಳ ಪೈಕಿ ಇದೀಗ ಆರನೇ ಪಾಯಿಂಟ್ನಲ್ಲಿ ಹದಿನೈದು ಕಾರ್ಮಿಕರಿಂದ ಉತ್ಖನನ ನಡೆಯುತ್ತಿದ್ದು ಎರಡು ಅಸ್ಥಿಪಂಜರ ಪತ್ತೆಯಾಗಿದೆ. ದೇಹದ ಪೂರ್ತಿ ಭಾಗಗಳು ಸಿಕ್ಕಿಲ್ಲ, ತಲೆಬುರುಡೆ ಸೇರಿದಂತೆ ಕೆಲವು ಭಾಗಗಳು ಮಾತ್ರ ಸಿಕ್ಕಿದ್ದು ಇನ್ನೂ ಆಳಕ್ಕೆ ಅಗೆದು ಹುಡುಕಾಟ ನಡೆಸಲಾಗ್ತಿದೆ. ಸದ್ಯ ಸಿಕ್ಕಿರೋ ಕಳೆಬರವನ್ನ ಎಸ್ಐಟಿ ಅಧಿಕಾರಿಗಳು ಎಫ್ಎಸ್ಎಲ್ಗೆ ಕಳಿಸಿದ್ದಾರೆ. ಇನ್ನು ಇದರ ಬಳಿಕ ಏಳು ಹಾಗೂ ಎಂಟನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ ನಡೆಸುವ ಸಾಧ್ಯತೆಗಳಿವೆ. ಈ ಮಧ್ಯೆ ಎಸ್ಐಟಿ ಅಧಿಕಾರಿಗಳು ಕರ್ನಾಟಕದ ಪ್ರತಿ ಪೊಲೀಸ್ ಠಾಣೆಯಿಂದ ಮಾಹಿತಿ ಕೇಳಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಐದು ಹಾಗೂ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹದಿನೈದರವರೆಗೆ ಪತ್ತೆಯಾಗದ ನಾಪತ್ತೆ, ಕೊಲೆ, ಅತ್ಯಾಚಾರ ಪ್ರಕರಣದ ಮಾಹಿತಿ ಒದಗಿಸಲು ತಿಳಿಸಿದೆ. ಹತ್ತು ವರ್ಷಗಳಂತೆ ಎರಡು ಪಟ್ಟಿಯಲ್ಲಿ ಒಟ್ಟು ಇಪ್ಪತ್ತು ವರ್ಷಗಳ ದಾಖಲೆ ನೀಡಲು ಎಸ್ಐಟಿ ಅಧಿಕಾರಿಗಳು ಪತ್ರದ ಮೂಲಕ ತಿಳಿಸಿದ್ದಾರೆ.
ನಿಮ್ಗೆ ಗೊತ್ತಿರಲಿ, ಸೋಮವಾರ ದೂರುದಾರ ಹದಿಮೂರು ಜಾಗಗಳನ್ನ ಗುರುತಿಸಿದ್ದ. ಅದಾದ ಬಳಿಕ ಎರಡು ದಿನ ಈ ಮೊದಲು ಐದು ಪಾಯಿಂಟ್ಗಳಲ್ಲಿ ನಡೆಸಲಾಗಿದ್ದ ಉತ್ಖನನದ ವೇಳೆ ಯಾವುದೇ ರೀತಿಯ ಕಳೇಬರ ಸಿಕ್ಕಿರಲಿಲ್ಲ. ಆದ್ರೆ ಎರಡನೇ ದಿನದಲ್ಲಿ ಒಂದು ಕೆಂಪು ಬಣ್ಣದ ಹರಿದ ರವಿಕೆ ಹಾಗೂ ಒಂದು ಪ್ಯಾನ್ ಕಾರ್ಡ್ ಜೊತೆಗೆ ಒಂದು ಡೆಬಿಟ್ ಕಾರ್ಡ್ ಸಿಕ್ಕಿತ್ತು. ಗುರುತಿಸಿರೋ ಎಲ್ಲ ಹದಿಮೂರು ಜಾಗಗಳಿಗೂ ಎಸ್ಐಟಿ ವಿಶೇಷ ಭದ್ರತೆ ಕಲ್ಪಿಸಿದೆ. ಗುರುತಿಸಿದ ಪ್ರತಿ ಸ್ಥಳಕ್ಕೂ ತಲಾ ಎರಡು ಸಿಬ್ಬಂದಿ ಶಸ್ತ್ರಸಜ್ಜಿತ ಸಿಬ್ಬಂದಿಗಳನ್ನ ನೇಮಕ ಮಾಡಿದ್ದು, ದಟ್ಟ ಅರಣ್ಯದಲ್ಲಿ ರಾತ್ರಿ ಹಗಲು ಸರ್ಪಗಾವಲು ಹಾಕಿದೆ. ಗುರುತಿಸಿದ ಜಾಗಗಳಿಗೆ ಟೇಪ್ ಹಾಕಿ ಎಲ್ಲದಕ್ಕೂ ನಂಬರ್ ನೀಡಲಾಗಿದೆ. ಎಸ್ಐಟಿ ವಿಚಾರಣೆ ವೇಳೆ ದೂರುದಾರ ವ್ಯಕ್ತಿ ಓರ್ವ ನಿವೃತ್ತ ಪೊಲೀಸ್ ಅಧಿಕಾರಿಯ ಹೆಸರನ್ನು ಬಾಯ್ಬಿಟ್ಟಿದ್ದ. ನಾನು ಹೆಣ ಹೂಳುವಾಗ ಆ ಅಧಿಕಾರಿ ಕೂಡ ನನಗೆ ಸಾಥ್ ನೀಡಿರುವುದಾಗಿ ತಿಳಿಸಿದ್ದ. ದೂರುದಾರನ ಮಾಹಿತಿ ಬೆನ್ನಲ್ಲೇ ಎಸ್ಐಟಿ ಅಧಿಕಾರಿಗಳು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಧರ್ಮಸ್ಥಳ ಔಟ್ಪೋಸ್ಟ್ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡಿದವರ ಲಿಸ್ಟ್ ನೀಡುವಂತೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿಗೆ ಮನವಿ ಪತ್ರ ಕಳಿಸಿದ್ದಾರೆ. ಐದು ಸ್ಥಳಗಳು ನದಿ ಬದಿಯಲ್ಲೇ ಇವೆ. ಹೌದು ವೀಕ್ಷಕರೇ, ಎಸ್ಐಟಿ ಈವರೆಗೆ ಅಗೆದಿರುವ ಎಲ್ಲ ಐದು ಸ್ಥಳಗಳು ನದಿ ಬದಿಯಲ್ಲೇ ಇದ್ವು. ಆದ್ರೆ ಎಲ್ಲೂ ಮೃತದೇಹದ ಅವಶೇಷಗಳು ಪತ್ತೆಯಾಗಿರ್ಲಿಲ್ಲ. ಕೆಲವೆಡೆ ಸ್ವಲ್ಪ ಅಗದಾಗ್ಲೇ ನೀರು ಬರ್ತಿತ್ತು. ಹೀಗಾಗಿ ಆಳಕ್ಕೆ ಅಗೆಯಲು ಸಾಧ್ಯವಾಗಿರ್ಲಿಲ್ಲ ಎನ್ನಲಾಗ್ತಿದೆ. ಇನ್ನು ಅಗೆಯಲಿರುವ ಎಂಟರವರೆಗಿನ ಜಾಗಗಳು ನದಿ ಬದಿಯಲ್ಲೇ ಇವೆ. ಒಂಬತ್ತನೇ ಸ್ಥಳವು ನದಿ ತೀರದ ಮೇಲಿನ ಭಾಗದಲ್ಲಿದ್ದು, ಅಲ್ಲಿ ಅಗದಲ್ಲಿ ಮೃತದೇಹಗಳ ಅವಶೇಷಗಳು ಪತ್ತೆಯಾಗುವ ಬಗ್ಗೆ ದೂರುದಾರ ಹೆಚ್ಚಿನ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಎಸ್ಐಟಿ ಮುಂದಿರೋ ಸವಾಲುಗಳೇನು? ಈಗ ಮೊದಲ ಮಾನವನ ಮೂಳೆಗಳು ಸಿಕ್ಕಿರೋದ್ರಿಂದ ದೂರುದಾರನಿಗೆ ಆತ್ಮವಿಶ್ವಾಸ ಹೆಚ್ಚಾಗಿದೆ. ಇದರ ಜೊತೆಗೆ ಎಸ್ಐಟಿ ಅಧಿಕಾರಿಗಳಲ್ಲೂ ಹೊಸ ಹುರುಪು ಮೂಡಿದೆ. ಒಂದು ಶವದ ಅವಶೇಷಗಳು ಸಿಕ್ಕಿವೆ ಅಂದ್ರೆ ಉಳಿದ ಶವಗಳು ಕೂಡ ಸಿಗಲೇಬೇಕು. ದೂರುದಾರ ಗುರುತು ಮಾಡಿರೋ ಸ್ಥಳಗಳಲ್ಲಿ ಮತ್ತಷ್ಟು ಅಗೆದು ಮೃತದೇಹಗಳನ್ನ ಪತ್ತೆ ಹಚ್ಚಲೇಬೇಕು ಅನ್ನೋ ಜಿದ್ದಿಗೆ ಬಿದ್ದಿದ್ದೆ ಎಸ್ಐಟಿ. ನದಿ ಬದಿಯಲ್ಲೇ ಶವಗಳನ್ನ ಹೂತಿಟ್ಟಿರೋದ್ರಿಂದ ಕೆಲವು ಶವಗಳು ನದಿಯಲ್ಲಿ ಕೊಚ್ಚಿ ಹೋಗಿರೋ ಶಂಕೆಯು ವ್ಯಕ್ತವಾಗ್ತಿದೆ. ಹೀಗಾಗಿ ಎಷ್ಟು ಸಿಗ್ತಾವೋ ಅಷ್ಟು ಶವಗಳನ್ನ ಪತ್ತೆ ಹಚ್ಚಿ ಅವುಗಳ ಮೇಲೆ ತನಿಖೆ ಮಾಡಲು ಎಸ್ಐಟಿ ಮುಂದಾಗಿದೆ. ಸತ್ಯಕ್ಕೆ ಸಾವಿಲ್ಲ, ಸಮಾಧಿಯಿಂದ ಎದ್ದು ಬರುತ್ತೆ ಸಾಕ್ಷ್ಯ. ಸತ್ಯಕ್ಕೆ ಸಾವಿಲ್ಲ, ಸತ್ಯವನ್ನ ಮುಚ್ಚಿಡೋದಕ್ಕಾಗ್ಲಿ ಹೂತಿಡೋದಕ್ಕಾಗ್ಲಿ ಸಾಧ್ಯವೇ ಇಲ್ಲ ಅನ್ನೋದು ಈ ಪ್ರಕರಣದಿಂದ ಗೊತ್ತಾಗ್ತಿದೆ. ನಿಮ್ಗೆ ಗೊತ್ತಿರ್ಲಿ, ಇಲ್ಲಿ ನಿಗೂಢವಾಗಿ ಕೊಲೆಯಾಗಿ ಸಮಾಧಿಯಲ್ಲಿ ಮಲಗಿರೋ ಶವಗಳು ಅದೆಷ್ಟು ನೋವನ್ನ ಅದೆಷ್ಟು ಚಿತ್ರಹಿಂಸೆಯನ್ನ ಅನುಭವಿಸಿದ್ವೋ ಏನೋ. ಅಪ್ರಾಪ್ತ ವಿದ್ಯಾರ್ಥಿನಿಯರು, ಹೆಣ್ಣು ಮಕ್ಕಳು, ವೃದ್ಧರು, ಯುವಕರು, ಹೀಗೆ ಅದೆಷ್ಟೋ ಮಂದಿ ಇಲ್ಲಿ ಶವವಾಗಿ ಸಮಾಧಿಯಾಗಿದ್ದಾರೆ. ದೂರುದಾರ ತಾನೊಬ್ಬನೇ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳುತ್ತಿದ್ದಾನೆ. ಆದ್ರೆ ಈತ ಬಿಟ್ಟು ಇನ್ನು ಬೇರೆ ಯಾರ್ಯಾರು ಎಷ್ಟು ಶವಗಳನ್ನ ಧರ್ಮಸ್ಥಳ ಗ್ರಾಮದಲ್ಲಿ ಹೂತಿಟ್ಟಿದ್ದಾರೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ಒಂದೆರಡು ಕಳೆಬರ ಸಿಕ್ಕಿದ್ರು ಅದನ್ನ ಆಧಾರವಾಗಿಟ್ಕೊಂಡು ಎಸ್ಐಟಿ ತಂಡ ತನಿಖೆ ಕೈಗೆತ್ತಿಕೊಳ್ಳಲಿದೆ. ಸದ್ಯ ಎಸ್ಐಟಿ ಬಳಿ ಒಂದು ಪ್ಯಾನ್ ಕಾರ್ಡ್, ಒಂದು ಡೆಬಿಟ್ ಕಾರ್ಡ್ ಇದೆ. ಈ ಆಂಗಲ್ನಲ್ಲಿ ತನಿಖೆ ನಡೆಯುತ್ತಿದೆ. ಆ ಪ್ಯಾನ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳು ಯಾರವೋ ಅವು ಸತ್ತು ಮಲಗಿರೋ ಶವಗಳಿಗೆ ಸಂಬಂಧಿಸಿದ ಕುರುಹುಗಳನ್ನು ನೀಡಬಹುದು, ಇಲ್ಲವೇ ಆರೋಪಿಗಳ ಬಗ್ಗೆ ಸುಳಿವನ್ನ ನೀಡಬಹುದು. ಅದೇ ರೀತಿ ಸದ್ಯ ಆರನೇ ಪಾಯಿಂಟ್ನಲ್ಲಿ ಸಿಕ್ಕಿರೋ ಮೂಳೆಗಳನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿಕೊಡಲಾಗುತ್ತೆ. ಅದರ ಡಿಎನ್ಎ ಟೆಸ್ಟ್ ನಡೆಯುತ್ತೆ. ಆನಂತರ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಐದು ಹಾಗೂ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹದಿನೈದರವರೆಗೆ ಪತ್ತೆಯಾಗದ ನಾಪತ್ತೆ, ಕೊಲೆ, ಅತ್ಯಾಚಾರ ಪ್ರಕರಣದ ಮಾಹಿತಿ ಕಲೆ ಹಾಕಲಾಗ್ತಿದೆ. ಅವರಲ್ಲಿ ಯಾವುದಾದ್ರೂ ಒಂದು ಪ್ರಕರಣಕ್ಕೆ ಲಿಂಕ್ ಆದ್ರೆ ಆತನ ಸಂಬಂಧಿಕರ ಡಿಎನ್ಎ ಟೆಸ್ಟ್ ಮತ್ತು ಶವದ ಡಿಎನ್ಎ ಟೆಸ್ಟ್ ಮ್ಯಾಚ್ ಆಗುತ್ತೋ ಇಲ್ವೋ ಅಂತ ನೋಡಲಾಗುತ್ತೆ. ಆ ಮೂಲಕ ಶವ ಯಾರದ್ದು ಅನ್ನೋದು ಗೊತ್ತಾಗುತ್ತೆ. ಶವ ಇಂಥವರದ್ದು ಅಂತ ಗೊತ್ತಾದ್ರೆ ಸಾಕು, ಆತನ ಸಂಬಂಧಿಕರು ಆತ ಯಾರ ಜೊತೆ ಹೇಗೆಲ್ಲ ಒಡನಾಟ ಮಾಡ್ಕೊಂಡಿದ್ದ ಅನ್ನೋ ಆಂಗಲ್ನಲ್ಲಿ ತನಿಖೆ ನಡೆಯುತ್ತೆ. ಅದು ಗೊತ್ತಾದಾಗ ಅನುಮಾನ ಮೂಡೋ ವ್ಯಕ್ತಿಗಳು ಮತ್ತು ಸಂಬಂಧಪಟ್ಟ ಕ್ರೈಮ್ ಸೀನ್ಗಳನ್ನ ಕೆದಕಿದ್ರೆ ಅನಾಯಾಸವಾಗಿ ಆರೋಪಿಗಳು ಯಾರು ಅನ್ನೋದು ಗೊತ್ತಾಗುತ್ತೆ. ಆರೋಪಿಗಳ ಬಗ್ಗೆ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಬೇಕಾಗಿಲ್ಲ, ಒಂದು ಸಣ್ಣ ಕಿಡಿ ಇದ್ರೂ ಸಾಕು. ಅವರನ್ನ ಕರ್ಕೊಂಡು ಹೋಗಿ ವಿಚಾರಣೆ ನೆಪದಲ್ಲಿ ಬೆಂಡೆತ್ತಿದ್ರೆ ಅಸಲಿ ಸತ್ಯ ಹೊರಬರೋದು ಗ್ಯಾರಂಟಿ ಅನ್ನೋ ಲೆಕ್ಕಾಚಾರಗಳಿವೆ. ಪ್ರಕರಣದ ದಿಕ್ಕು ತಪ್ಪಿಸಲು ಹರಸಾಹಸ, ದೂರುದಾರನ ಮೇಲೆಯೇ ಆರೋಪ. ಒಂದು ಕಡೆ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತು ಹಾಕಲಾಗಿದೆ ಅನ್ನೋ ಪ್ರಕರಣದಲ್ಲಿ ಮೂಳೆಗಳು ಸಿಗ್ತಾ ಇದ್ರೆ, ಮತ್ತೊಂದು ಕಡೆ ದೂರುದಾರ ಯಾರು ಅನ್ನೋ ಪ್ರಶ್ನೆ ಮೂಡಿದೆ. ಜೊತೆಗೆ ದೂರುದಾರ ಏನೇ ಹೇಳಿದ್ರು ಇದರಲ್ಲಿ ಸತ್ಯ ಇಲ್ಲ, ಆತ ಒಬ್ಬ ನಟೋರಿಯಸ್ ಕೆಲಸ ಮಾಡಿ ಕ್ಷೇತ್ರದಿಂದ ಉಚ್ಚಾಟನೆಗೊಂಡಿದ್ದ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಆ ಮೂಲಕ ಇಡೀ ಪ್ರಕರಣದ ದಿಕ್ಕು ತಪ್ಪಿಸೋ ಕೆಲಸವಾಗ್ತಿದೆ. ಈ ಬಗ್ಗೆ ಖಾಸಗಿ ವಾಹಿನಿಯೊಂದಿಗೆ ಮಾತನಾಡಿರೋ ವಕೀಲ ಕೇಶವ್ ಗೌಡ ಅನ್ನೋರು ಇಂಥ ಒಂದು ಗಂಭೀರ ಆರೋಪ ಮಾಡಿದ್ದಾರೆ. ಅನಾಮಿಕ ವ್ಯಕ್ತಿ ಯಾರು ಅಂತ ಇಡೀ ಧರ್ಮಸ್ಥಳದವರಿಗೆ ಈಗ ಗೊತ್ತಾಗಿದೆ. ಆತ ನಟೋರಿಯಸ್ ಕೆಲಸ ಮಾಡಿದ, ಹೀಗಾಗಿ ಕ್ಷೇತ್ರದಿಂದ ಉಚ್ಚಾಟನೆ ಆಗಿದ್ದ ಅಂತೇಳಿ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ವಕೀಲ ಕೇಶವ್ ಗೌಡ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಪ್ರತಿದಿನ ಮೂವತ್ತು ಸಾವಿರದಷ್ಟು ಪ್ರವಾಸಿಗರು ಧರ್ಮಸ್ಥಳಕ್ಕೆ ಬರುತ್ತಾರೆ. ಅನೇಕ ಸಮಸ್ಯೆಗಳಿಂದ ಬಂದು ಜೀವನವನ್ನ ಅಂತ್ಯ ಮಾಡುತ್ತಿದ್ರು. ಪ್ರವಾಸಿಗರು ಮೃತಪಟ್ಟರೆ ಅಂತ್ಯ ಸಂಸ್ಕಾರ ಮಾಡೋದೇ ದೊಡ್ಡ ಸಾಹಸವಾಗಿತ್ತು. ಅನಾಮಿಕ ವ್ಯಕ್ತಿ ಹೆಣದ ಮೇಲಿದ್ದ ಚಿನ್ನ ಹಣ ಕದಿಯುತ್ತಿದ್ದ. ಈ ಕಾರಣಕ್ಕೆ ಆತನನ್ನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೆಲಸದಿಂದ ತೆಗೆದುಹಾಕಲಾಗಿತ್ತು. ಈ ಬೆಳವಣಿಗೆ ಹಿಂದೆ ಇರುವ ಷಡ್ಯಂತ್ರ ಯಾರದ್ದು ಎಂಬುದು ಗೊತ್ತಿದೆ. ಕ್ಷೇತ್ರದ ಮೇಲೆ ಆರೋಪ ಮಾಡುವವರಿಗೆ ದೇವರು ತಕ್ಕ ಬುದ್ಧಿ ಕೊಡಲಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅನಾಮಿಕ ವ್ಯಕ್ತಿಯ ಹಿಂದೆ ಯಾರಿದ್ದಾರೆ ಎಂದು ಎಲ್ಲರಿಗೂ ಗೊತ್ತಿದೆ. ಈ ವ್ಯಕ್ತಿಯನ್ನ ವಿಚಾರಣೆ ಮಾಡಬೇಕು, ಮಂಪರು ಪರೀಕ್ಷೆ ಮಾಡಬೇಕು, ಆತನ ಹಿನ್ನೆಲೆಯಲ್ಲಿರುವವರ ಬ್ರೇನ್ ಮ್ಯಾಪಿಂಗ್ ಕೂಡ ಮಾಡಬೇಕು. ಅನಾಮಿಕ ಹೇಳಿದ ಹಾಗೆ ಕೊಲೆ, ಅತ್ಯಾಚಾರ, ಅನ್ಯಾಯ ಪ್ರಕರಣಗಳು ನಡೆದಿಲ್ಲ. ಉತ್ಖನನ ಸಂದರ್ಭದಲ್ಲಿ ಒಂದೆರಡು ಮೃತದೇಹ ಸಿಕ್ಕರೂ ಅಚ್ಚರಿ ಇಲ್ಲ. ಎಸ್ಐಟಿ ಮೂಲಕ ಎಲ್ಲಾ ರೀತಿಯ ಸಮಗ್ರ ತನಿಖೆಯಾಗಲಿ ಅಂತ ಹೇಳಿದ್ದಾರೆ. ಅದೇನೇ ಇರಲಿ, ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಜನ ನಿಗೂಢವಾಗಿ ಸಾವನ್ನಪ್ಪಿ ಸಮಾಧಿಯಾಗಿರೋ ಅನುಮಾನ ವ್ಯಕ್ತವಾಗ್ತಿದೆ. ಜೊತೆಗೆ ದೂರುದಾರ ಗುರುತಿಸಿರೋ ಸ್ಥಳಗಳಲ್ಲಿ ಮೂಳೆ ಮತ್ತು ಕಳೆಬರ ಸಿಗ್ತಾ ಇದೆ. ಹೀಗಾಗಿ ಈ ಪ್ರಕರಣದಲ್ಲಿ ಸತ್ಯ ಇದ್ರೆ, ಧರ್ಮ ಇದ್ರೆ ಧರ್ಮಸ್ಥಳದ ಶ್ರೀ ಮಂಜುನಾಥ ಕ್ಷಮಿಸೋಕೆ ಸಾಧ್ಯವೇ ಇಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.